ನಮಸ್ಕಾರ ನನ್ನ ಹೆಸರು ಮಂಜುನಾಥ್ ನಾಯ್ಕ ಅಂತ ನಕ್ಕಳಬಚ್ಚಳ್ಳಿ ಚಿಕ್ಕಬಳ್ಳಾಪುರ ತಾಲೂಕು ಚಿಗಲು ಮತ್ತು ಜಿಲ್ಲೆ ನಾವು ಈ ಒಂದು ಜಾಗದಲ್ಲಿ ಸುಮಾರು ಒಂದು ಮುನ್ನೂರು ಮಾವಿನ ಗಿಡಗಳನ್ನು ಬೆಳೆದಿದ್ದೇವೆ ಅನೇಕ ತಳಿಗಳನ್ನು ನಾವು ಇಲ್ಲಿ ಬೆಳೆದಿದ್ದೇವೆ ಕೆಲವು ತಳಿಗಳು ವಿಪರೀತ ಕಾಯಿ ಬಿಡುವಂಥ ಮಠದಲ್ಲಿದೆ ಈಗ ನಾವು ಬೆಳೆ ಬೆಳೆದು ಇದುವರೆಗೂ ಬೆಳೆ ನೆಟ್ಟು ಮರ ನೆಟ್ಟು ಸುಮಾರು ಹದಿಮೂರು ವರ್ಷ ಆಗಿದೆ ಈಗ ತುಂಬ ಚೆನ್ನಾಗಿ ಗಿಡ ಕಾಯಿಬಿಟ್ಟಿದೆ ಅದರಲ್ಲಿ ಕೆಲವೊಂದು ತಳಿಗಳಂದರೆ ಮಲ್ಲಿಕ ಹಾಕಿದ್ದೀವಿ ಮತ್ತು ಬೆಂಗಳೂರ ಮತ್ತು ಬಾದಾಮಿ ಬಾದಾಮಿ ಸ್ವಲ್ಪ ಇದೆ ಮತ್ತು ಬೈಗಂಪಲ್ಲಿ ಬೇನಿಷ ಮತ್ತು ರಾಜ್ಗಿರಿ ಹೀಗೆ ಅನೇಕ ತಳಿಗಳನ್ನು ಹಾಕಿದ್ದೀವಿ ನಮ್ಮ ಭೂಮಿಯಲ್ಲಿ ಈ ಒಂದು ವಾತಾವರಣದಲ್ಲಿ ತುಂಬ ಸೊಕ್ಸಾಗುತ್ತೆ ಈ ಒಂದು ಮಾವಿನ ಗಿಡ ಆದರೆ ರೈತರು ಏನು ಮಾಡ್ತಾಯಿದ್ದಾರೆ ಸುಮಾರು ದ್ರಾಕ್ಷಿ ಕೆಲವೊಂದು ಫಸಲ್ಗೆ ಇದ್ದಾರೆ ಆದರೆ ನಮ್ಮ ಒಂದು ಕಡಿಮೆ ಬಂಡವಾಳದಲ್ಲಿ ಒಳ್ಳೆಯ ಇಳುವರಿಯನ್ನು ತಗುವಂಥ ಒಂದು ಪದ್ಧತಿ ಅಂದರೆ ಮಾವಿನ ಗಿಡ ಅದರಲ್ಲಿ ಈ ಭೂಮಿಗೆ ತುಂಬ ಸೂಕ್ತ ಆಗುತ್ತೆ ಈ ಹಣ್ಣು ತಿಂದು ನೋಡಬೇಕು ಒಂದು ಸರಿ ತುಂಬ ರುಚಿಯಾಗಿರ್ತದೆ ಅನೇಕ ಜನರು ಇಲ್ಲಿನ ಹಣ್ಣು ತಿಂದು ಪ್ರತಿ ವರ್ಷವೂ ಬರ್ತಾರೆ ಕೇಳ್ತಾರೆ ನಮಗೂ ಒಂದು ಸ್ವಲ್ಪ ಈ ಗಿಡದ ಹಣ್ಣು ಬೇಕು ಅಂತ ಯಾಕಂದರೆ ನಾವು ನ್ಯಾಚುರಲಾಗಿ ಬೆಳೆಸ್ತೀವಿ ಯಾವುದೇ ರೀತಿಯಾದಂಥ ಮದ್ದು ಮೆಡಿಸನ್ ಹೊಡಿಯೋದಿಲ್ಲ ನ್ಯಾಚುರಲ್ಲಾಗೇ ಆಗಿರೋದಂತ ಈಗ ಈ ಈ ಒಂದು ವರ್ಷದಲ್ಲಿ ಬೇರೆ ಕಡೆ ಸಿನಿಮಾಸ್ಪರ ಆಗ್ಬೋದು ಕೆಲವೊಂದು ಕಡೆ ಇಷ್ಟು ಕಾಯಿ ಬಿಟ್ಟಿಲ್ಲ ಯಾಕೆಂದರೆ ಅವ್ರು ಅನೇಕ ಮದ್ದುಗಳು ಹೊಡಿತಾರೆ ಅದು ಹೊಡೆದಾಗ ಏನ ಗರ್ಭ ಕೆಟ್ಟೋಗುತ್ತೆ ಗಿಡ ನಾವು ನ್ಯಾಚುರಲ್ಲಾಗಿ ಬೆಳೆದಾಗ ಅದಕ್ಕೆ ನ್ಯಾಚುರಲ್ಲಾಗಿ ಹಣ್ಣು ಬರಬೇಕು ಮಾವಿನ ಗಿಡ ಅಂದರೆ ನ್ಯಾಚುರಲ್ ಅದಕ್ಕೆ ಅತಿ ಅತಿಯಾದಂಥ ಒಂದು ಏನು ಮೆಡಿಸಿನ್ ಹೊಡಿಬಾರ್ದು ನಾವು ಏನಾದರೂ ಕೆಲವೊಂದು ಊಜಿ ಬೀಳ್ತದೆ ಬಿಟ್ಟರೆ ಕೆಲವ್ರು ಏನು ಮಾಡ್ತಾರೆ ಹೂವು ಬರಬೇಕು ಅಂತಲೇ ಮದ್ದು ಹೊಡಿತಾರೆ ಅದು ತುಪ್ಪದು ಮಾಡಬಾರ್ದು ಅದನ್ನೆಲ್ಲ ಮಾಡಬಾರ್ದು ನಾವು ಸಾಮಾನ್ಯವಾಗಿ ಜನವರಿ ಜನವರಿ ಡಿಸೆಂಬರ್ ಜನವರಿಯಲ್ಲಿ ಹೂವು ಸ್ಟಾರ್ಟ್ ಆಗುತ್ತೆ ಹೂವು ಅದ್ರ ಪಾಡ್ಗೆ ಅದಾಗುತ್ತೆ ನಾವು ಅದರಿಂದ ಮದ್ದು ಹೊಡಿಯೋದು ಈ ಪ್ರೀತ ಕಾಯಿಬಿಳಿ ಅಂಥೇಳಿ ಮಾಡಬಾರ್ದು ಅದನ್ನ ನ್ಯಾಚುರಲ್ಲಾಗಿ ಅದು ಬಂದಾಗ ಅದು ಒಂದು ನಾಲ್ಕು ತಿಂಗಳು ಹೆಚ್ಚು ಕಮ್ಮಿ ಒಳ್ಳೆ ಪಕ್ವ ಬರ್ತದೆ ಹಣ್ಣು ಈಗ ಇದೆಯಲ್ಲ ಈ ಕಾಯಿ ಇದು ಸುಮಾರು ಈಗ ಆಲ್ರೆಡಿ ಎರಡು ತಿಂಗಳಾಗಿದೆ ಇನ್ನೊಂದು ಎರಡು ತಿಂಗಳಿಗೆ ಇದು ಬರುತ್ತೆ ತಿನ್ನೋಕ್ಕೂ ರುಚಿಯಾಗಿರ್ತದೆ ಮತ್ತು ಆರೋಗ್ಯಕ್ಕೂ ಒಂದು ಒಳ್ಳೆ ಚೆನ್ನಾಗಿರ್ತದೆ ಸರ್ವೇಸಾಮಾನ್ಯವಾಗಿ ನಾವು ಒಂದೇ ಸಾರಿ ಕಿತ್ಕೊಂಡೋಗಿ ಮರಕ್ಕೆ ನಮ್ಮಿಂದ ತೊಂದರೆ ಆದಾಗ ನಾವು ವ್ಯಾಪಾರಸ್ತ್ರೀಳಿಗೆ ಬರ್ತಾರೆ ನಾವು ಮರದ ಲೆಕ್ಕೋಗಿ ಕೊಡ್ತೀವಿ ಕೆ ಜಿ ಲೆಕ್ಕಗೋಗಿ ಕೊಡ್ತೀವಿ ಇಲ್ಲಿ ಟನ್ನಿಗೆ ಇಷ್ಟು ಅಂತ ಇದಾಗುತ್ತೆ ಅಂದರೆ ಏನು ಮಾಡ್ತಾರೆ ಲಾರಿಗಳೆಲ್ಲ ಬಂದು ಮರಗಳನ್ನೆಲ್ಲ ಮುರಿದ್ಬಿಡ್ತಾರೆ ಹಂಗಾಗಿ ನಾವೇನು ಮಾಡ್ತೀವಿ ಗಿಡನ ಅಲ್ಲೇ ಕಾಯಿ ಕಿತ್ಬಿಟ್ಟು ಸಾಗಿಸ್ತೀವಿ ಲಾಸ್ಟ್ಗೆ ಸಾಗಿಸ್ಬಿಟ್ಟು ನಾವೊಂದು ಐದು ಎಕ್ರೆಯಲ್ಲಿ ಬೆಳೆದಿದ್ದೀವಿ ತುಂಬ ಸೊಗ್ಸಾಗಿದೆ ಅಂದರೆ ನ್ಯಾಚುರಲ್ಲಾಗಿ ನೋಡ್ಬೇಕಂದ್ರೆ ಎಲ್ಲ ಪಕ್ಷಿಗಳು ಬಂದು ಹೋಗ್ತವೆ ಇಲ್ಲಿ ತುಂಬ ಬೆಳಗ್ಗೆ ಟೈಮ್ ನೋಡ್ಬೋದು ತುಂಬ ಸೊಗ್ಸಾಗಿರ್ತವೆ ಮತ್ತು ಚಿಕ್ಕಾಕುಳಾಗ್ಬೋದು ಅನೇಕ ಪಕ್ಷಿಗಳು ಎಲ್ಲ ಇರ್ತವೆ ಹಾಗಾಗಿ ನಾವು ಮುಂದಿನ ಪೀಳಿಗೆಗೆ ಏನು ಇದೀವಪ್ಪ ಅಂದರೆ ಒಳ್ಳೆ ಸಮಾಜ ನಿರ್ಮಾಣಕ್ಕಾಗಿ ಮರ ಗಿಡಗಳನ್ನ ಕೊಡಬೇಕು ಅದರಲ್ಲಿ ಇಂಥ ಮಾವಿನ ಗಿಡಗಳು ಬೆಳೆದು ಇನ್ನೆಷ್ಟೇ ವರ್ಷ ಆದರೆ ನೀನು ತೋಪು ಏನೂ ಆಗೋಲ್ಲ ಯಾಕಂದರೆ ಇದು ನೋಡೋಕ್ಕೆ ಒಂದು ರುಚಿಯಾಗಿರ್ತದೆ ನೋಡೋಕೆ ಒಂದು ಅಂದವಾಗಿರ್ತದೆ ಕೆಲವರು ಏನು ಮಾಡ್ತಾರೆ ಭೂಮಿಗೆ ಮುದ್ದು ಹೊಡಿತಾರೆ ಭೂಮಿಗೆ ಏನು ಕಳೆನಾಶಕ ಅಂತ ಹೊಡಿತಾರೆ ಕಳೆನಾಶಕ ಹೊಡೆದಿಲ್ಲ ಅಂದರೆ ನಾನು ಕಂಡಂಗೆ ಸುಮಾರು ಐವತ್ತು ವರ್ಷ ಮೇಲೇನೆ ಬರುತ್ತೆ ನಾನು ಈಗ ಕಂಡಂಗೆ ಅಂದರೆ ಹೇಳಿರೋ ಪ್ರಕಾರ ಐವತ್ತು ವರ್ಷ ಮೇಲೇನೆ ಬರುತ್ತೆ ತೊಂದರೆ ಇಲ್ಲ ಮಲ್ಲಿಕ ಅಂತೂ ವಯಸ್ಸಾದಂಗೆ ಅಲ್ಲಿ ಕಾಯ್ ಚೆನ್ನಾಗಿ ಒಂದು ಬೆಂಗಳೂರ ಮತ್ತು ಮಲ್ಲಿಕ ಮತ್ತು ಇದೆ ರಾಜಗಿರ ಇದೆ ಮತ್ತು ಬೈಗಾಂಪಲ್ಲಿ ಹೀಗೆ ಆರು ತಳಿಯಾದಂಥ ತಳಿಗಳನ್ನು ಬೆಳೆದಿದ್ದೀವಿ ನಾವು ನಾವು ಇದು ತಳಿನ ತಂದಿದ್ದು ನಾವು ಚಿತ್ತೂರಲ್ಲಿ ಚಿತ್ತೂರಲ್ಲಿ ಗಿಡ ಅಂಟು ಕಟ್ಟಿಸಿ ಅಲ್ಲಿಂದ ತಂದಿದ್ದೆವು ಈಗ ನಮ್ಮ ಏರಿಯಾದಲ್ಲಿ ಚಿಕ್ಕಬಳ್ಳಾಪುರ ಏರಿಯಾದಲ್ಲಿ ತುಂಬನೇ ಸೊಗಸಾದಂತಹ ಒಂದು ಭೂಮಿ ಇದಕ್ಕೆ ಹಣ್ಣಿಗೆ ಹಾಗಾಗಿ ರೈತರು ಇನ್ನು ಮುಂದೆ ಇದ್ರೂ ಸಹ ಬೆಳೆದ್ರೆ ಉತ್ತಮ ಅಂತ ನಾನು ಹೇಳಲು ಬಯಸ್ತೇನೆ ದ್ರಾಕ್ಷಿಗೆ ಪ್ರೀತ ಮದ್ದು ಹೊಡಿಬೇಕು ಈ ಪ್ರೀತ ಮದ್ದು ಹೊಡಿಬೇಕು ಜೊತೆಗೆ ನೇಚರ್ ಹಾಳಾಗುತ್ತೆ ನಾವು ಈ ಮಾವಿನ ಗಿಡ ಹಾಕ್ದಾಗ ಇದಕ್ಕೆ ಏನು ಮದ್ದುಗಿದ್ದೇನು ನೋಡಿ ಎಷ್ಟಿಲ್ಲ ನೇಚರ್ ಉಳಿಸ್ತೀವಿ ನಾವು ಗಿಡ ಮರಗಳನ್ನು ಉಳಿಸ್ತೀವಿ ಮತ್ತು ಸಮ ಏನು ಪರಿಸರನ ನಾವು ಕಾಪಾಡ್ದಂಗೆ ಆಗುತ್ತೆ ಒಂದು ಖುಷಿ ಆಗುತ್ತೆ ನಮಗೆ ಬರೀ ದುಡ್ಡು ಸಂಪಾದನೆ ಒಂದೇ ಅಲ್ಲ ಒಂದು ನಾಲ್ಕು ಐದು ವರ್ಷ ನಮ್ದಲ್ಲ ಅಂತ ನಾವು ಸುಮ್ಮನೆ ಇದ್ದರೆ ಮತ್ತೆ ನಮ್ಮನೆ ಸಾಕ್ತದೆ ಈ ಗಿಡ ನಾಲ್ಕು ಐದು ವರ್ಷ ಅಷ್ಟೇ ಬೆಳೆ ಕಡಿಮೆ ಆಗೋದು ನಾವು ಪ್ರತಿ ವರ್ಷವೂ ಇವಾಗ ಏನು ದ್ರಾಕ್ಷಿಯಲ್ಲಿ ಪಡಿತಾ ಇದ್ದೀವೋ ಅಷ್ಟು ನಾವು ಇದರಲ್ಲೇ ಪಡಿತೀವಿ ಈಗ ಕಡಿಮೆ ಅಂದರೆ ಒಂದು ಆರು ಲಕ್ಷ ರೂಪಾಯಿ ನಾವು ವರ್ಷಕ್ಕೆ ಪಡಿತೀವಿ ಇದರಲ್ಲಿ ಯಾಕಂದರೆ ಚೆನ್ನಾಗಿದೆ ಮರ ಮರ ಚೆನ್ನಾಗಿದೆ ಅಂದರೆ ಏನಂದರೆ ಭೂಮಿನ ನಾವು ಹಾಳು ಮಾಡಬಾರ್ದು ಭೂಮಿಗೆ ಯಾವುದೇ ಕ್ರಿಮಿನಾಶಗಳನ್ನು ಹೊಡೀತೆ ನಾವು ಹೆಂಗೆ ಇರಲಿ ಇರಲಿ ಎಲ್ಲ ಹಂಗೆ ಇರಲಿ ಏನು ತೊಂದರೆ ಇಲ್ಲ ದಿನಕ್ಕೆ ಏನು ಮಾಡಲ್ಲ ಅದೇ ದ್ರಾಕ್ಷಿ ಆದರೆ ಅದಕ್ಕೇನೇನು ರೋಗಗಳು ಇರ್ತವೆ ಮದ್ದು ಹೊಡಿಲೇಬೇಕು ಹಾಗಾಗಿ ಏನಾಗುತ್ತೆ ಇದನ್ನು ಬೆಳೆದ್ರೆ ರೈತರು ಉತ್ತಮ ಅಂತ ನನ್ನ ಅನಿಸಿಕೆ ಮುಂದಿನ ಪೀಳಿಗೆಗೆ ನಮ್ಮ ಭೂಮಿ ನಮ್ಮ ಮಣ್ಣು ಅತ್ಯಂತ ಉತ್ತಮವಾಗೈತೆ ಅದನ್ನು ನಾಶಪಡಕ್ಕೆ ಹೋಗಬಾರ್ದು ಅನೇಕ ಕ್ರಿಮಿನಾಶಿಗಳು ಬಂದು ಇವತ್ತು ದಿವಸ ಮದ್ದು ಒಡ್ದು ಒಡ್ದು ಹಾಳು ಮಾಡಿಬಿಟ್ಟಿದ್ದಾರೆ ಎರೆ ಗು ಎರೆ ಉಳನೇ ಇಲ್ಲ ಈಗ ಆ ಮಟ್ಟಕ್ಕೆ ಹೋಗಿದ್ದಾರೆ ಅದಕ್ಕೆ ಯಾವುದೇ ರೈತರಾಗ್ಬೋದು ಕಡಿಮೆ ಕ್ರಿಮಿನಾಶಗಳನ್ನು ಬಳಸಬೇಕು ಪರಿಸರವನ್ನು ರಕ್ಷಣೆ ಮಾಡಬೇಕು ಪಕ್ಷಿಗಳಿರಬೇಕು ದುಂಬಿಗಳಿರಬೇಕು ಎಲ್ಲ ಪ್ರಾಣಿ ಪಕ್ಷಿಗಳು ಇರಬೇಕು ಅದನ್ನು ಅನುಸರಿಸ್ಕೊಂಡು ತಮ್ಮ ಕೃಷಿಯನ್ನು ಮಾಡಿಕೊಂಡು ಬರೀ ಒಂದೇ ಸಂಪಾದನೆ ಅಲ್ಲ ಜೀವನದಲ್ಲಿ ಆರೋಗ್ಯ ಇಂಪಾರ್ಟೆಂಟ್ ಆರೋಗ್ಯ ಬೇಕು ಮುಂದಿನ ಪೀಳಿಗೆಗೆ ಅದನ್ನು ಕೊಡಲು ಈ ಎಲ್ಲರೂ ನಾವೆಲ್ಲ ಸಿದ್ಧರಾಗಬೇಕು